ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಒಂದು ವಿಮಾನ ತಯಾರಕ ಕಂಪನಿಯ ಎಡವಟ್ಟಿಂದ ಇಡೀ ಜಗತ್ತಿನ ವಿಮಾನ ಪ್ರಯಾಣಿಕರು ವಿಮಾನ ಹತ್ತೋಕೆ ಹೆದರುವಂತಾಗಿದೆ. ಜನ ಬಿಡಿ, ಅಮೆರಿಕ ಅಧ್ಯಕ್ಷ ಜೋ ಬೈಡನ್, ಭಾರತದ ಪ್ರಧಾನಮಂತ್ರಿ ಮೋದಿ, ಭಾರತದ ರಾಷ್ಟ್ರಪತಿ ಎಲ್ಲರ ಜೀವಕ್ಕೂ ರಿಸ್ಕ್ ಇದೆಯಾ ಅನ್ನೋ ಆತಂಕ ಎದುರಾಗಿದೆ. ಎಸ್, ಒಂದೇ ಒಂದು ವಿಮಾನ ತಯಾರಕ ಕಂಪನಿಯ ಎಡವಟ್ಟಿನಿಂದ ಇಷ್ಟೆಲ್ಲ ಆಗ್ತಾ ಇದೆ. ಇಡೀ ಜಗತ್ತಿನ ವಿಮಾನಯಾನ ಕ್ಷೇತ್ರವನ್ನು ಅಲ್ಲಾಡಿಸಿ ಹಾಕಿದೆ ಒಂದು ಕಂಪನಿಯ ಮೂರ್ಖತನ ಅಥವಾ ಎಡವಟ್ಟು ಅಥವಾ ನಿರ್ಲಕ್ಷ್ಯ. ಪ್ರಯಾಣಿಕರ ಜೀವ ಬಾಯಿಗೆ ಬಂದಂಗಾಗಿದೆ. ಅದನ್ನು ತೆಗೆದು ಕೈಯಲ್ಲಿ ಹಿಡ್ಕೊಂಡೇ ವಿಮಾನ ಹತ್ತೋ ಪರಿಸ್ಥಿತಿ ಬಂದಿದೆ. ಅರೆ ಅದು ಯಾಕ್ರಿ ಒಂದೇ ಒಂದು ವಿಮಾನ ನಿರ್ಮಾಣ ಕಂಪನಿ ಏನೋ ಎಡವಟ್ಟು ಮಾಡಿದ್ರೆ ಇಡೀ ಜಗತ್ತಿನ ವಿಮಾನಯಾನ ಕ್ಷೇತ್ರಕ್ಕೆ ಇಷ್ಟು ದೊಡ್ಡ ಆತಂಕ ಯಾಕೆ ಅಂತ ನೀವು ಕೇಳ್ಬೋದು. ಅದಕ್ಕೆ ಅತ್ಯಂತ ಗಂಭೀರ ಉತ್ತರಗಳಿವೆ ಸ್ನೇಹಿತರೆ, ಗಂಭೀರ ಕಾರಣಗಳಿವೆ ಈ ರೀತಿ ಹೇಳೋದಕ್ಕೂ ಕೂಡ. ಬೋಯಿಂಗ್ ವಿಶ್ವದ ಅತಿದೊಡ್ಡ ವಿಮಾನ ಕಂಪನಿ. ಜಗತ್ತಿನಾದ್ಯಂತ ಹಾರುತ್ತಿವೆ ಹತ್ತು ಸಾವಿರಕ್ಕೂ ಅಧಿಕ ಬೋಯಿಂಗ್ ವಿಮಾನಗಳು. ಎಸ್ ಸ್ನೇಹಿತರೆ, ಈಗ ಜಗತ್ತಿನಾದ್ಯಂತ ಹಾರ್ತಿರೋ ಒಟ್ಟು ವಿಮಾನಗಳಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಬೋಯಿಂಗ್ ವಿಮಾನಗಳೇ ಇವೆ. ಅಂದರೆ ಇಡೀ ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಪ್ರಯಾಣಿಕ ವಿಮಾನಗಳು ಇದೊಂದೇ ಬೋಯಿಂಗ್ ಕಂಪನಿದು. ಸರಿ, ಇವಾಗ ಅಂತ ಆತಂಕ ಪಡೋ ಮಹಾ ತಪ್ಪು ಏನು ಮಾಡಿದೆ ಬೋಯಿಂಗ್ ಕಂಪನಿ? ಹಾರಾಟದ ವೇಳೆ ತೆರೆದುಕೊಂಡ ವಿಮಾನದ ಬಾಗಿಲು, ಮುನ್ನೂರಕ್ಕೂ ಅಧಿಕ ವಿಮಾನದ ಹಾರಾಟಗಳು ರದ್ದು. ಇತ್ತೀಚೆಗೆ ಜನವರಿ ಐದನೇ ತಾರೀಕು ಅಮೆರಿಕದ Portland ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗಿ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿ ಹಾರ್ತಿದ್ದಾಗ Boeing seven three seven Max nine ವಿಮಾನದಲ್ಲಿ ಈ ಅನಾಹುತ ಆಯಿತು. ಇದ್ದಕ್ಕಿದ್ದ ಹಾಗೆ ಆಕಾಶದ ಮಧ್ಯದಲ್ಲಿದ್ದಾಗ ವಿಮಾನದ ಮಧ್ಯದ ಕ್ಯಾಬಿನ್ನ ಎಕ್ಸಿಟ್ ಬಾಗಿಲು ಕಿತ್ಕೊಂಡು ಹೋಗ್ಬಿಡ್ತು. ಇದು ಪ್ರಯಾಣಿಕರಲ್ಲಿ ತೀವ್ರ ಆತಂಕಕ್ಕೆ ಕಾರಣ ಆಯಿತು. ಈ ಟೈಮಲ್ಲಿ ಒಟ್ಟು ನೂರ ಎಪ್ಪತ್ತೊಂದು ಪ್ರಯಾಣಿಕರು ಹಾಗೂ ಆರು ಸಿಬ್ಬಂದಿ ವಿಮಾನದಲ್ಲಿದ್ದರು. ಈ ರೀತಿ ಸಡನ್ ಆಗಿ ಕ್ಯಾಬಿನ್ ಬಾಗಿಲು ತೆರ್ಕೊಂಡ್ರೆ ಪ್ರೆಷರ್ನಲ್ಲಿ ಏರುಪೇರಾಗಿ ಪ್ರಯಾಣಿಕರು ವಿಮಾನದಿಂದ ಹೊರಕ್ಕೆ ಚಿಮ್ಮೋ ಸಾಧ್ಯತೆ ಇರುತ್ತೆ. ಅದೃಷ್ಟವಶಾತ್ ಯಾರಿಗೂ ಯಾವುದೇ ಹಾನಿ ಆಗಿಲ್ಲ. ಕೇವಲ ಮೊಬೈಲ್ ಫೋನ್ಗಳು, ಏರ್ಪಾಡ್ಗಳು, ಮಗುವೊಂದರ ಶರ್ಟ್ ಹಾಗೂ ಪೈಲಟ್ನ ಹೆಡ್ಸೆಟ್ ಹಾರು ಹೋಗಿವೆ. ಪ್ರಯಾಣಿಕರು ಸೀಟ್ ಬೆಲ್ಟ್ ಹಾಕೊಂಡಿದ್ದಕ್ಕೆ ಯಾರ ಪ್ರಾಣಕ್ಕೆ ಹಾನಿ ಆಗಿಲ್ಲ. ಅಲ್ಲದೆ ಒತ್ತಡದಲ್ಲಿ ಬದಲಾವಣೆ ಉಂಟಾಗಿದ್ದಕ್ಕೆ ಪ್ರಯಾಣಿಕರಿಗೆ ಉಸಿರಾಡಕ್ಕೆ ವಿಮಾನದಲ್ಲಿ ಆಕ್ಸಿಜನ್ ಮಾಸ್ಕ್ಗಳು ಕೆಳಗೆ ಬಂದು ಜೀವ ಉಳಿತು. ಘಟನೆ ಬಳಿಕ ಈ ಬಗ್ಗೆ ತನಿಖೆ ನಡೆಸ್ತೀವಿ ಅಂತ Alaska Airlines ಹೇಳ್ತು. ಆದರೆ ವಿಮಾನ ಸುರಕ್ಷತೆ ಬಗ್ಗೆ ಹಲವಾರು ಪ್ರಶ್ನೆಗಳು ಹುಟ್ಟಾಕೊಂಡಿವೆ. ಈಗ ತುರ್ತು ಪರಿಸ್ಥಿತಿಯಲ್ಲಿ ಆಟೋಮೆಟಿಕ್ ಆಗಿ ವಾರ್ನಿಂಗ್ ಕೊಡುವ ಸಿಸ್ಟಮ್ಗಳು ಕಮ್ಯುನಿಕೇಷನ್ ಫೇಲ್ ಆಗೋದನ್ನು ಹಾಗೂ ಏರ್ ಟ್ರಾಫಿಕ್ ಕಂಟ್ರೋಲ್ ಶಾರ್ಟೇಜ್ ಬಗ್ಗೆ ಸಿಬ್ಬಂದಿಗೆ ತಿಳಿಸುವಂತಹ ಸಿಸ್ಟಮ್ಗಳು ಸರಿಯಾಗಿ ಕೆಲಸ ಮಾಡದಂತೆ ಔಟ್ಡೇಟೆಡ್ ಟೆಕ್ನಾಲಜಿಗಳನ್ನು ಬಳಸೋದು ಇಂತಹ ಅನಾಹುತಗಳಿಗೆ ಪ್ರಮುಖ ಕಾರಣ ಅಂತ ಹೇಳಲಾಗಿದೆ. ಅದರಲ್ಲೂ ಪದೇ ಪದೇ ವಿಮಾನ ಅಪಘಾತಗಳನ್ನು ಅನುಭವಿಸಿರೋ Boeing seven three seven Max ವಿಮಾನಗಳ ಸೇಫ್ಟಿ ಬಗ್ಗೆ ಜಾಸ್ತಿ ಕಳವಳ ವ್ಯಕ್ತ ಆಗ್ತಾ ಇದೆ. ಯಾಕಂದರೆ ಬೋಯಿಂಗ್ ವಿಮಾನಗಳನ್ನು ಭಾರತವು ಸೇರಿ ಜಗತ್ತಿನ ಮೂಲೆ ಮೂಲೆಯಲ್ಲಿ ಎಲ್ಲ ದೇಶಗಳಲ್ಲೂ ಎಲ್ಲ ಪ್ರಮುಖ ಏರ್ಲೈನ್ ಕಂಪನಿಗಳು ಮುಖ್ಯ ವಿಮಾನಗಳನ್ನಾಗಿ, ವಾಹನಗಳನ್ನಾಗಿ ಬಳಸ್ತಾ ಇವೆ. ಅದು ನಿಮ್ಗೆ ಆಲ್ರೆಡಿ ಹೇಳಿದ್ವಿ. ಅದರಲ್ಲೂ ಕೂಡ ಅತಿ ಹೆಚ್ಚು ಇರೋದೇ ಈ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಸೀರೀಸ್ನ ವಿಮಾನಗಳು. ಅಲ್ಲೇ ಇರೋದು matter. Seven three seven series ಬೋಯಿಂಗ್ನ popular aircraft. ಇದುವರೆಗೂ ಹದಿನಾರು ಸಾವಿರದ ನಾನ್ನೂರ ಐವತ್ತೊಂಬತ್ತು ವಿಮಾನಗಳಿಗೆ ಆರ್ಡರ್, ಇದುವರೆಗೂ ಹನ್ನೊಂದು ಸಾವಿರದ ಆರುನೂರ ಅರವತ್ತು ವಿಮಾನಗಳ ಡೆಲಿವರಿ. ಇಡೀ ಜಗತ್ತಿನ ಕಾಲು ಭಾಗ ಈ ಸೆವೆನ್ ತ್ರೀ ಸೆವೆನ್ ವಿಮಾನಗಳು. ಇಷ್ಟು ಮಾತ್ರ ಅಲ್ಲ, ಪ್ರತಿ ಕ್ಷಣವೂ ಆವರೇಜ್ ಆಗಿ ಸಾವಿರದ ಇನ್ನೂರೈವತ್ತು ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ವಿಮಾನಗಳು ಆಕಾಶದಲ್ಲಿ ಹಾರ್ತಿವೆ. ಅಂದರೆ ರೈಟ್ ನಾವು ಈಗಲೂ ಕೂಡ, ಈಗ ಈ ನೀವು ವಿಡಿಯೋ ನೋಡ್ತಿರೋ ಟೈಮ್ನಲ್ಲೂ ಕೂಡ ಸಾವಿರದ ಇನ್ನೂರೈವತ್ತು ವಿಮಾನಗಳು, ಹೆಚ್ಚು ಕಮ್ಮಿ ಇಷ್ಟು ವಿಮಾನಗಳು ಆಕಾಶದಲ್ಲಿ ಹಾರ್ತಿವೆ ಅಂತ ಅರ್ಥ. ಆವರೇಜ್ ಆಗಿ ಪ್ರತಿ ಕ್ಷಣಕ್ಕೆ ಸಾವಿರದ ಇನ್ನೂರೈವತ್ತು ವಿಮಾನಗಳು ಆಕಾಶದಲ್ಲಿ ಹಾರೋದು ಅಂದರೆ ಒಂದೇ ಕಂಪನಿದು ಹೇಳ್ತಿರೋದು ನಾವು ನಿಮಗೆ. ಪ್ರತಿ ಐದು ಸೆಕೆಂಡ್ಗೆ ಎರಡು ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ಗಳು ಲ್ಯಾಂಡಿಂಗ್ ಅಥವಾ ಟೇಕ್ ಆಫ್ ಆಗ್ತಿವೆ. ಇವಾಗ ನಿಮಗೆ ಪರಿಸ್ಥಿತಿಯ ಸೀರಿಯಸ್ನೆಸ್ ಇನ್ನಷ್ಟು ಅರ್ಥ ಆಗಿರ್ಬೋದು. ಇಡೀ ವಿಶ್ವದಲ್ಲಿ ಜನಸಾಮಾನ್ಯರಿಂದ ಹಿಡಿದು ರಾಷ್ಟ್ರಪತಿ, ಪ್ರಧಾನಿಗಳ ತನಕ ಈ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ಗಳನ್ನು ಬಳಸ್ತಾರೆ. ಓವರಾಲ್ ಬೋಯಿಂಗ್ ವಿಮಾನಗಳನ್ನು ಬಳಸ್ತಾರೆ. ಅಷ್ಟೇ ಯಾಕೆ, ಭಾರತದ ಪ್ರಧಾನಿ ಮೋದಿ ಮತ್ತು ರಾಷ್ಟ್ರಪತಿಗಳ ಪ್ರಯಾಣಕ್ಕೆ ಅಂತ ಇಟ್ಕೊಂಡಿರೋ ಏರ್ ಇಂಡಿಯಾ ಒನ್ ವಿಮಾನವು ಇದೇ ಬೋಯಿಂಗ್ ಕಂಪನಿದು. ಬೋಯಿಂಗ್ ಸೆವೆನ್ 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 ವಿಮಾನವನ್ನು ಖರೀದಿಸಿ ಅದನ್ನು ಏರ್ ಇಂಡಿಯಾ ಒನ್ ಮಾಡ್ಕೊಂಡಿರೋದು ನಾವು. ಅಷ್ಟೇ ಯಾಕೆ, ವಿಶ್ವದ ಮೋಸ್ಟ್ ಪವರ್ಫುಲ್ ವ್ಯಕ್ತಿ ಅಂತ ಕರೆಸ್ಕೊಳ್ಳೋ ಅಮೆರಿಕ ಅಧ್ಯಕ್ಷರು ಪ್ರಯಾಣ ಮಾಡೋ ಏರ್ ಫೋರ್ಸ್ ಒನ್ ಕೂಡ ಬೋಯಿಂಗ್ದೇನೆ. ಎರಡು ಬೋಯಿಂಗ್ ಸೆವೆನ್ ಫೋರ್ ಸೆವೆನ್ ವಿಮಾನಗಳನ್ನು ಕಸ್ಟಮೈಸ್ ಮಾಡಿನೇ ಏರ್ ಫೋರ್ಸ್ ಒನ್ ಮಾಡಿರೋದು. ಸೊ ಈ ಬೋಯಿಂಗ್ ವಿಮಾನಗಳಲ್ಲೇನೆ ಭಾರತದ ಪ್ರಧಾನಿ, ರಾಷ್ಟ್ರಪತಿ, ಅಮೆರಿಕದ ಅಧ್ಯಕ್ಷರು ಸಪ್ತ ಸಾಗರಗಳ ಮೇಲೆಲ್ಲ ಹಾರಿ ದೇಶ ದೇಶಗಳಿಗೆ ಭೇಟಿ ಕೊಡ್ತಾ ಇರೋದು. ಹೀಗಾಗಿ ಮ್ಯಾಟರ್ ತುಂಬ ಸೀರಿಯಸ್ ಆಗಿದೆ, ಕನ್ಸರ್ನ್ ತುಂಬ ಜಾಸ್ತಿ ಆಗಿದೆ. America Federal Aviation Administration F A A ಹಾಗೂ ನ್ಯಾಷನಲ್ ಟ್ರಾನ್ಸ್ಪೋರ್ಟೇಷನ್ ಸೇಫ್ಟಿ ಬೋರ್ಡ್ ತನಿಖೆ ನಡೆಸ್ತಾ ಇವೆ. ಆಲ್ರೆಡಿ ತನಿಖೆಯಲ್ಲಿ ಕೆಲ ಆಘಾತಕಾರಿ ಅಂಶಗಳು ಹೊರಬಿದ್ದಿವೆ. ವಿಮಾನದ ಐದು ಡೋರ್ ಪ್ಲಗ್ಗಳ ಬೋಲ್ಟ್ಗಳು ಟೈಟೇ ಇರಲಿಲ್ಲ ಅನ್ನೋದು ಗೊತ್ತಾಗಿದೆ. ವಿಮಾನದಂತಹ ಆಕಾಶದಲ್ಲಿ ಹಾರುವಂತಹ ವಾಹನದಲ್ಲಿ ಬೋಲ್ಟ್ ಟೈಟ್ ಮಾಡಿರಲಿಲ್ಲ ಅಂದರೆ ಏನ್ರಿ ಅರ್ಥ?
ಸುಮಾರು ಹತ್ತು Boeing seven three seven Max nine ವಿಮಾನಗಳ ಬೋಲ್ಟ್ಗಳು ಲೂಸ್ ಇದ್ವು ಅಂತ ತನಿಖೆ ಮಾಡಿದಾಗ ಗೊತ್ತಾಗಿದೆ. ಹೀಗಾಗಿ ಉಳಿದ ನೂರ ಎಪ್ಪತ್ತೊಂದು ಇಂತಹ ವಿಮಾನಗಳು ಹಾರಾಟ ನಡೆಸುವ ಮೊದಲು ಅವುಗಳನ್ನು ಕಂಪ್ಲೀಟ್ ಚೆಕಪ್ಗೆ F A A ಮುಂದಾಗಿದೆ. ಹೀಗಾಗಿ ಬೋಯಿಂಗ್ ವಿಮಾನಗಳ ಹಾರಾಟವನ್ನು ಸ್ಥಗಿತಗೊಳಿಸಲಾಯಿತು. ಈ ಮೂಲಕ ಅಲಾಸ್ಕಾ ಹಾಗೂ United Airlines ಜೊತೆಗೆ ಬೋಯಿಂಗ್ ಹಾರಾಟ ನಡೆಸೋ ಎರಡು ಪ್ರಮುಖ ಕಂಪನಿಗಳ ಒಟ್ಟು ಮುನ್ನೂರಕ್ಕೂ ಅಧಿಕ ವಿಮಾನದ ಹಾರಾಟಗಳು ರದ್ದಾದವು. ಬೋಯಿಂಗ್ ಕಂಪನಿ ಏನು ಹೇಳ್ತಾ ಇದೆ? ಇತ್ತೀಚಿನ ವಿಮಾನ ಅವಘಡದ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಳ್ತೀವಿ, ನಮ್ಮಿಂದ ತಪ್ಪಾಗಿದೆ, ಇನ್ಮೇಲೆ ಈ ರೀತಿ ಆಗದಂತೆ ನೋಡಿಕೊಳ್ತೀವಿ. ಸಿಇಒ ಡೇವ್ ಕ್ಯಾಲ್ಹಾನ್. ಈ ತರ ಕಂಪನಿಯ ಸಿಇಒನೇ ಸಾರಿ ಅಂತ ಹೇಳಿದ್ದಾರೆ. ತಮ್ಮ ಸ್ಟಾಫ್ ಮುಂದೆ ನಿಂತುಕೊಂಡು ಮಕ್ಕಳು ಸ್ಕೂಲ್ನಲ್ಲಿ ಟೀಚರ್ ಮುಂದೆ ಹೇಳಿದಂತೆ ವಿಮಾನ ತಯಾರಿಕಾ ಕಂಪನಿಯೊಂದರ ಸಿಇಒ ಸೇಫ್ಟಿ ವಿಚಾರದ ಬಗ್ಗೆ ತಪ್ಪಾಯಿತು, ಸಾರಿ ಅಂತ ಹೇಳಿದ್ದಾರೆ. ಐದು ತಿಂಗಳ ಅಂತರದಲ್ಲಿ ಎರಡು ಅಪಘಾತ, ಮುನ್ನೂರ ನಲವತ್ತಾರು ಪ್ರಯಾಣಿಕರು ಬಲಿ. ಬೋಯಿಂಗ್ನಲ್ಲಿ ಈ ರೀತಿ ಅನಾಹುತಗಳು ಆಗಿರುವುದು ಮೊದಲ ಬಾರಿಯಲ್ಲ. ಈ ಹಿಂದೆ ಎರಡು ಸಾವಿರದ ಹದಿನೆಂಟರ ಅಕ್ಟೋಬರ್ನಲ್ಲಿ ಇಂಡೋನೇಷ್ಯಾದ ಕಡಲ ತೀರದಲ್ಲಿ Boeing seven three seven Max eight ವಿಮಾನ ದುರಂತಕ್ಕೀಡಾಗಿತ್ತು. ಘಟನೆಯಲ್ಲಿ ನೂರ ಎಂಬತ್ತೊಂಬತ್ತು ಜನ ಪ್ರಾಣವನ್ನು ಕಳ್ಕೊಂಡ್ರೆ ಅದಾದ ಐದು ತಿಂಗಳಲ್ಲೇ ಅದೇ ಮಾಡೆಲ್ನ ಮತ್ತೊಂದು ವಿಮಾನ ಅಪಘಾತಕ್ಕೀಡಾಯಿತು ಇಥಿಯೋಪಿಯಾದಲ್ಲಿ. ಈ ಅಪಘಾತದಲ್ಲಿ ನೂರೈವತ್ತೇಳು ಜನ ಮೃತಪಟ್ಟಿದ್ರು. ಹೀಗೆ ಐದೇ ತಿಂಗಳ ಅಂತರದಲ್ಲಿ ಬೋಯಿಂಗ್ ಮುನ್ನೂರ ನಲವತ್ತಾರು ಜನರ ಜೀವ ತಗೊಳ್ತು. ಈ ಸರಣಿ ಅಪಘಾತಗಳ ಬೆನ್ನಲ್ಲೇ ವಿಮಾನದ ಸೇಫ್ಟಿ ಕುರಿತು ಗಂಭೀರ ಚರ್ಚೆ ಉಂಟಾಯಿತು. ಸೊ F A A ಈ ಕುರಿತು ಗಂಭೀರ ತನಿಖೆ ನಡೆಸಿತು. ಈ ವೇಳೆ ಬೋಯಿಂಗ್ ವಿಮಾನಗಳಲ್ಲಿ ಹಾರಾಟದ ವೇಳೆ ತುಂಬ ಡಿಸ್ಟರ್ಬಿಂಗ್ ವಾತಾವರಣ ಇದ್ದಾಗ ವಿಮಾನದ ಆ್ಯಂಗಲ್ ಅದರಷ್ಟಕ್ಕೆ ಅದೇ ಚೇಂಜ್ ಆಗಿ ಸುರಕ್ಷಿತವಾಗಿ ಹಾರಾಟ ನಡೆಸೋದಕ್ಕೆ ಹೊಸ ಟೆಕ್ನಾಲಜಿಯ ಮ್ಯಾನ್ಯೂವರಿಂಗ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಗ್ಮೆಂಟೇಷನ್ ಸಿಸ್ಟಮನ್ನು ಅಳವಡಿಸಲಾಗಿರುತ್ತೆ. ಆದರೆ ಇದು ನಾರ್ಮಲ್ ವೆದರ್ ಕಂಡೀಷನಲ್ಲೂ ಇದ್ದಕ್ಕಿದ್ದ ಹಾಗೆ ಆಕ್ಟಿವೇಟ್ ಆಗಿ ವಿಮಾನದ ಮೇಲೆ ಕಂಟ್ರೋಲ್ ತಪ್ಪಿ ನೋಸ್ ಡೈವ್ ಆಗೋಕೆ ಕಾರಣವಾಗಿತ್ತು ಅನ್ನೋದು ತನಿಖೆಯಲ್ಲಿ ಗೊತ್ತಾಯಿತು. ನೋಸ್ ಡೈವ್ ಅಂದರೆ ವಿಮಾನ ಹೀಗೆ ಹೋಗುವಂಥ ವಿಮಾನ ಇದ್ದಕ್ಕಿದ್ದ ಹಾಗೆ ಮೂತಿ ಕೆಳಗೆ ಮಾಡಿಬಿಡೋದು. ಯುದ್ಧ ವಿಮಾನಗಳಲ್ಲಿ ಆ ರೀತಿ ರಿಸ್ಕಿ ಮ್ಯಾನ್ಯೂವರಿಂಗ್ ಅಂತ ಕರೆಸ್ಕೊಳ್ಳುತ್ತೆ ಅದು. ಅಂಥದ್ರಲ್ಲಿ ಬೃಹದಾಕಾರದ ಪ್ಯಾಸೆಂಜರ್ ವಿಮಾನಗಳಲ್ಲಿ ನೋಸ್ ಡೈವ್ ಆಗಿಬಿಟ್ರೆ ಕತೆ ಏನು? ಆದರೆ ಇಲ್ಲಿ ಇನ್ನೂ ಶಾಕಿಂಗ್ ವಿಚಾರ ಅಂದರೆ ಈ ಟೆಕ್ನಾಲಜಿಯನ್ನು ವಿಮಾನದಲ್ಲಿ ಅಳವಡಿಸಿರೋ ಬಗ್ಗೆ ಬೋಯಿಂಗ್ F A ಎಗೆ, ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ಗೆ ಮಾಹಿತಿನ ಕೊಟ್ಟಿರಲಿಲ್ಲ. ಅಲ್ಲದೆ ತನ್ನ ಪೈಲಟ್ ಮ್ಯಾನ್ಯುವಲ್ನಲ್ಲೂ ಉಲ್ಲೇಖನೇ ಮಾಡಿರಲಿಲ್ಲ. ಅದು ಹೋಗಲಿ, ತರಬೇತಿ ವೇಳೆ ಪೈಲಟ್ಗಳಿಗೂ ಈ ಇಂಪಾರ್ಟೆಂಟ್ ಟೆಕ್ನಾಲಜಿ ಹಾಕಿದ್ದೀವಿ ವಿಮಾನದಲ್ಲಿ ಅಂತ ಹೇಳೇ ಇರಲಿಲ್ಲ ಅನ್ನೋ ಅತ್ಯಂತ ಶಾಕಿಂಗ್ ಅಂಶಗಳು ತನಿಖೆಯಿಂದ ಗೊತ್ತಾದವು. ಹೀಗೆ ಬೋಯಿಂಗ್ ಹಲವಾರು ವಿಚಾರಗಳನ್ನು ಬೇಕಾಬಿಟ್ಟಿ ಮಾಡಿದೆ, ನಿರ್ಲಕ್ಷ್ಯ ಮಾಡಿದೆ, F A ಎನಿಂದಲೂ ಗುಟ್ಟು ಮಾಡಿದ್ದಾರೆ ಅಂತ ತನಿಖೆಯಲ್ಲಿ ಗೊತ್ತಾಗಿತ್ತು. ಇದಕ್ಕೆ ಕಾರಣ ಏರ್ ಬಸ್ನೊಂದಿಗಿನ ಪ್ರತಿಸ್ಪರ್ಧೆ.
Airbus ವರ್ಸಸ್ ಬೋಯಿಂಗ್ ವಿಮಾನಯಾನದಲ್ಲಿ ಹಲವು ವರ್ಷಗಳವರೆಗೆ ಬೋಯಿಂಗ್ ಟಾಪ್ ಪ್ಲೇಸ್ನಲ್ಲಿತ್ತು. ಜಗತ್ತಿನಾದ್ಯಂತ ಏರ್ಕ್ರಾಫ್ಟ್ಗಳನ್ನು ಉತ್ಪಾದಿಸಿ ಡೆಲಿವರಿ ಮಾಡ್ತಾ ಇತ್ತು. ಆದರೆ ಇತ್ತೀಚಿನ ಅನಾಹುತಗಳ ಬೆನ್ನಲ್ಲೇ ಜಗತ್ತಿನಾದ್ಯಂತ ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ನಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರವರೆಗೆ Boeing seven three seven Max passenger ವಿಮಾನಗಳನ್ನು ಗ್ರೌಂಡ್ ಮಾಡಲಾಗಿತ್ತು. ಹಾಗೂ ಬೋಯಿಂಗ್ ತನ್ನ ಜೆಟ್ಗಳ ಪ್ರೊಡಕ್ಷನ್ ಮಾಡೋದನ್ನು ಕೂಡ ಸಸ್ಪೆಂಡ್ ಮಾಡಿತ್ತು. ಈ ಅವಧಿಯಲ್ಲಿ Airbus ಬೋಯಿಂಗ್ ಸ್ಥಾನವನ್ನು ನಿಧಾನವಾಗಿ ರಿಪ್ಲೇಸ್ ಮಾಡ್ತಾ ಮಾಡ್ತಾ ಆದಾಯದ ಆಧಾರದ ಮೇಲೆ ಅತಿ ದೊಡ್ಡ ಏರೋಸ್ಪೇಸ್ ಕಂಪನಿಯಾಗಿ ಹೊರಹೊಮ್ಮಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೋಯಿಂಗ್ನ ಆದಾಯ ಎಪ್ಪತ್ತಾರು ಬಿಲಿಯನ್ ಡಾಲರ್ ಇದ್ದರೆ ಏರ್ಬಸ್ನ ಆದಾಯ ಎಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಇತ್ತು. ಬಳಿಕ ಮೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬೋಯಿಂಗ್ ತನ್ನ ಪ್ರೊಡಕ್ಷನನ್ನು ಸ್ಟಾರ್ಟ್ ಮಾಡ್ತು, ಮತ್ತೆ ಸ್ಟಾರ್ಟ್ ಮಾಡ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೋಯಿಂಗ್ ಒಟ್ಟು ನಾನ್ನೂರ ಎಂಬತ್ತು ವಿಮಾನಗಳನ್ನು ಡೆಲಿವರ್ ಮಾಡಿತ್ತು. ಇದೇ ವೇಳೆ Airbus ಆರುನೂರ ಅರವತ್ತೊಂದು ವಿಮಾನಗಳನ್ನು ಡೆಲಿವರ್ ಮಾಡ್ತು. ಸೊ ಈ ರೀತಿ ಇದುವರೆಗೂ ಓವರಾಲ್ ವಿಮಾನಗಳ ಸಂಖ್ಯೆ ವಿಚಾರಕ್ಕೆ ಬಂದಾಗ ಮುಂಚಿನಿಂದಲೂ ಮಾಡ್ತಾ ಬಂದ ಕಾರಣ ಬೋಯಿಂಗ್ ಮುಂದೆ ಇದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಬೋಯಿಂಗನ್ನು Airbus ಬೀಟ್ ಮಾಡ್ತು. ಹೀಗಾಗಿ ಏರ್ಬಸ್ನಿಂದ ತನ್ನ ಸ್ಥಾನವನ್ನು ಮರಳಿ ಪಡೆದುಕೊಳ್ಳೋಕೆ ಬೋಯಿಂಗ್ ತನ್ನ ಪ್ರೊಡಕ್ಷನ್ ರೇಟನ್ನು ಹೆಚ್ಚಿಗೆ ಮಾಡೋಕೆ ಮುಂದಾಯಿತು. ಈ ಸ್ಪರ್ಧೆಯಲ್ಲಿ ಗೆಲ್ಲೋ ಹುಚ್ಚಿನಲ್ಲಿ ಸೇಫ್ಟಿ ಮೆಷರ್ಗಳನ್ನು ಗಾಳಿಗೆ ತೂರ್ತು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏರ್ ಇಂಡಿಯಾ ಕೂಡ, ಭಾರತದ ಏರ್ ಇಂಡಿಯಾ, ಟಾಟಾದವರು ತಗೊಂಡ್ರಲ್ಲ ಗೌರ್ಮೆಂಟಿಂದ ಏರ್ ಇಂಡಿಯಾವನ್ನು, ಆ ಏರ್ ಇಂಡಿಯಾ ಕೂಡ Airbus ಹಾಗೂ ಬೋಯಿಂಗ್ಗೆ ದೊಡ್ಡ ಆರ್ಡರ್ ಕೊಡೋಕೆ ಮುಂದಾಗಿತ್ತು. ಎಂಬತ್ತೈದು ಬಿಲಿಯನ್ ಡಾಲರ್ ಖರ್ಚಲ್ಲಿ ಎರಡು ಕಂಪನಿಗಳಿಂದ ನಾನ್ನೂರ ಎಪ್ಪತ್ತು ಹೊಸ ವಿಮಾನಗಳ ಖರೀದಿಗೆ ಒಪ್ಪಂದ ಇದಾಗಿತ್ತು. ಆದರೆ ಈ ಒಪ್ಪಂದ ಇನ್ನೂ ಫೈನಲ್ ಆಗಿಲ್ಲ, ಮತ್ತೆ ಸ್ವಲ್ಪ ಸಿಕ್ಕಾಕೊಂಡಿದೆ. ನಾನ್ನೂರ ಎಪ್ಪತ್ತು ವಿಮಾನಗಳಲ್ಲಿ ಇನ್ನೂರ ಇಪ್ಪತ್ತು ವಿಮಾನಗಳನ್ನು ಬೋಯಿಂಗ್ ಕಂಪನಿಗೆ ಕೊಡಲಾಗಿದೆ. ಅದರಲ್ಲಿ ನೂರ ತೊಂಬತ್ತು ಸೆವೆನ್ ತ್ರೀ ಸೆವೆನ್ ಮ್ಯಾಕ್ಸ್ ಜೆಟ್ಗಳಿವೆ, ಇಪ್ಪತ್ತು ಸೆವೆನ್ ಏಟ್ ಸೆವೆನ್ ಡ್ರೀಮ್ ಲೈನರ್ಗಳು ಹಾಗೂ ಹತ್ತು ಹೊಸ ತ್ರಿಬಲ್ ಸೆವೆನ್ ಎಕ್ಸ್ ಇವೆ. ಉಳಿದ ಇನ್ನೂರೈವತ್ತು ವಿಮಾನಗಳನ್ನು ಏರ್ ಇಂಡಿಯಾ ಏರ್ ಬಸ್ಸಿಗೆ ಕೊಟ್ಟಿದೆ, ಏರ್ ಬಸ್ನವ್ರು ಕೊಡ್ತಾರೆ ಅದನ್ನು. ಆದರೆ ಈ ಡೀಲ್ಗೆ ಸಂಬಂಧಪಟ್ಟಂತೆ ಮತ್ತೆ ಈಗ ಮಾತುಕತೆ ನಡೀತಾ ಇದೆ, ಮತ್ತೆ ರೀನೆಗೋಷಿಯೇಷನ್ ಆಗ್ತಿರೋ ಥರ ಕಾಣಿಸ್ತಾ ಇದೆ, ಫೈನಲ್ ಆಗಿಲ್ಲ ಇನ್ನೂ. ಸೊ ಬೋಯಿಂಗ್ನಿಂದ ವಿಮಾನ ಖರೀದಿ ಮಾಡಬೇಕಾ ಬೇಡವಾ ಅನ್ನೋ ಬಗ್ಗೆ ವಿಚಾರ ಮಾಡೋದು ಇಂಪಾರ್ಟೆಂಟ್ ಈಗ. ಯಾಕಂದರೆ ನೋಡಿ, ಭಾರತದ ಇನ್ನೊಂದು ಮೇಜರ್ ಏರ್ಲೈನ್ ಇಂಡಿಗೋ ಇದೆಯಲ್ಲ, ಬೋಯಿಂಗ್ ಬದಲಿಗೆ Airbus ಆರ್ಡರ್ ಕೊಟ್ಟಿದ್ದಾರೆ ಅವರು. ಐನೂರು Airbus A three twenty ವಿಮಾನಗಳಿಗೆ ಆರ್ಡರ್ ಕೊಟ್ಟಿದ್ದಾರೆ. ಎರಡು ಒಟ್ಟೊಟ್ಟಿಗೆ ಬಂದಿರೋ ಘೋಷಣೆಗಳು, ಏರ್ ಇಂಡಿಯಾದು ಇಂಡಿಗೋದು. ಬಟ್ ಇವರು ಐನೂರು ವಿಮಾನಗಳನ್ನು ಏರ್ ಬಸ್ನ ಏರ್ ತ್ರೀ ಟ್ವೆಂಟಿ ಕೊಡಿ ಅಂತ ಏರ್ ಬಸ್ನವ್ರಿಗೆ ಕೊಟ್ಟಿದ್ದಾರೆ ಆರ್ಡರ್. ಈ ರೀತಿ ಜಗತ್ತು ನಿಧಾನಕ್ಕೆ ಅಮೆರಿಕದ ಬೋಯಿಂಗ್ ಬಿಟ್ಟು ಯುರೋಪಿನ Airbus ಕಡೆಗೆ ಮುಖ ಮಾಡ್ತಿದ್ದಾರೆ. ಸೊ ಏರ್ ಇಂಡಿಯಾ ಕೂಡ ಈಗ ಥಿಂಕ್ ಮಾಡಬೇಕು, ಬೋಯಿಂಗ್ನ ಬುಡ ಗಡಗಡ ಅಲ್ಲಾಡ್ತಿದೆ.
ಸ್ನೇಹಿತರೆ, ನೆಟ್ಫ್ಲಿಕ್ಸ್ನಲ್ಲಿ Downfall the case against Boeing ಅಂತ ಒಂದು ಡಾಕ್ಯುಮೆಂಟ್ರಿ ಇದೆ. ಅದರಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಮಗೆ ಇನ್ನಷ್ಟು ಮಾಹಿತಿ ಬೇಕು ಇದ್ರ ಬಗ್ಗೆ ಅಂದರೆ ನೀವು ಈ ಸೀರೀಸನ್ನು ಕೂಡ ಚೆಕ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು Masth Magaaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.